ನಿಮಗೆ ಗೊತ್ತಾ ಮನೇಲಿ ಈ ಥರ ಮಾಡ್ಕೊಂಡು ತಿಂದು ಬರುತ್ತೆ ಅಂತ? ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಹೋಟ್ಲಲ್ಲಿ ಮಾಡೋ ಥರನೇ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಕೂಡ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಇದಕ್ಕೆ ಸಾಸ್ ಆಗಲಿ ಗೀಸಾಗಲಿ ಹಾಕೋಬೇಡಿ, ಸುಮ್ಮನೆ ಕ್ವಾಲಿಟಿ ಕೆಟ್ಟೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ರುಚಿಯಾಗಿ ರುಚಿ ರುಚಿಯಾಗಿ ಬಂದಿದೆ. ಭಾನುವಾರ ಇತ್ತಂದ್ರೆ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳು ತಿಂತಾರೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಿಕನ್ ಲಾಲಿಪಾಪ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಕಟ್ ಮಾಡ್ಕೊಂಡಿರೋದು ಲಾಲಿಪಾಪ್ ಅಂದರೆ ಈ ಥರ ಆಗಿರಬೇಕು. ಸೊ ಇದಕ್ಕೆ ನಾನು ಅರಿಶಿನ ಹಾಕಿ ತುಂಬ ಚೆನ್ನಾಗಿ ವಾಶ್ ಮಾಡಿದ್ದೆ. ಆ ಥರ ವಾಶ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಒಳಗಡೆ ಇರೋ ವೈರಸ್ ಎಲ್ಲ ಹೋಗುತ್ತೆ. ಅರಿಶಿನ ಹಾಕಿಬಿಟ್ಟು ವಾಶ್ ಮಾಡ್ಕೋಬೇಕು. ಸೊ ಮಕ್ಕಳೆಲ್ಲ ತಿಂತಾರಲ್ವ, ಹಾಗಾಗಿ ಮೊದಲಿಗೆ ಒಂದು ಬೌಲ್ ತೊಗೊಳ್ಳೋಣ. ಅದಕ್ಕೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಉಪ್ಪು, ಅರಿಶಿಣ, ಒಂದು ಮೊಟ್ಟೆ ಹಾಕೊಳ್ಳೋಣ. ಇದು ಕಬಾಬ್ ಪೌಡ್ರ್ ಅದೆಲ್ಲ ಆ್ಯಡ್ ಮಾಡೋದು ಬೇಡ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಈಗ ನೀವು ಹೆಂಗೆ ಮಿಕ್ಸ್ ಮಾಡ್ಬೇಕಂದ್ರೆ ಆ ಥರ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಮಿಕ್ಸ್ ಮಾಡೋದ್ರ ಮೇಲೆ ಇರುತ್ತೆ ನೋಡಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀರು ಮಾತ್ರ ಆ್ಯಡ್ ಮಾಡೋಕೆ ಹೋಗಬೇಡಿ. ಸೊ ನೀವು ಕಡಲೆ ಹಿಟ್ಟು ಅದು ಇದು ಹಾಕೋಕೆ ಹೋಗ್ಬೇಡಿ, ಸುಮ್ಮನೆ ಟೇಸ್ಟ್ ಕೆಟ್ಟೋಗುತ್ತೆ. ನೋಡಿ ಈ ಥರ ಮಿಕ್ಸ್ ಆಗಿದೆ. ನಾವು ಮೊದಲಿಗೆ ತೊಗೊಂಡಿದ್ದೀವಲ್ವ ಚಿಕನು, ಅದನ್ನೇ ಇದಕ್ಕೆ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೋಬೇಕು ತುಂಬ ಚೆನ್ನಾಗಿ, ಪೂರ್ತಿ ಮಿಕ್ಸ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹತ್ತು ನಿಮಿಷ ಬಿಟ್ಬಿಡೋಣ. ನೋಡಿ ಈ ಥರ ಮಿಕ್ಸ್ ಆಗಬೇಕು ಪೂರ್ತಿ, ಎಲ್ಲನೂ ಮಸಾಲೆ ಹತ್ಬೇಕು ಅದಕ್ಕೆ, ಆವಾಗ ಚೆನ್ನಾಗಿ ಬರುತ್ತೆ ಟೇಸ್ಟ್ ತಿನ್ನೋಕ್ಕೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕೆಂಪಗೆ ಬಂದಿದೆ. ನಾನು ಏನು ಕಲರ್ ಹಾಕಿಲ್ಲ, ನೀವೇ ನೋಡಿದ್ದೀರಲ್ವ. ಓನ್ಲಿ ಖಾರದ ಪುಡಿ ಆ್ಯಡ್ ಮಾಡಿದ್ದೆ ಇದಕ್ಕೆ. ನೋಡಿ ನಾನು ಇದನ್ನು ಸಪ್ರೇಟಾಗಿ ಜೋಡಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಕೆಂಪಗೆ ಬಂದಿದೆ. ಸೊ ನಾನು ನಿಮ್ಗೇನೋ ಕಲರ್ ಹಾಕಿ ಥರ ಅನಿಸ್ತಾ ಇದೆಯಾ? ನೋ ಕಲರ್, ಏನೂ ಹಾಕಿಲ್ಲ ನೋಡಿ. ಈ ಥರ ಜೋಡಿಸ್ಕೊಳ್ಳೋಣ ಎಲ್ಲನೂ, ಎಲ್ಲದಕ್ಕೂ ಹತ್ತಿರಬೇಕು. ಸೊ ಈ ಥರ ಹತ್ತಿದಾಗ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಹತ್ತಿರಬೇಕು, ತುಂಬ ರುಚಿಯಾಗಿ ಬರುತ್ತೆ. ನೋಡಿ ಈ ಥರ ಮಾಡ್ಕೊಳ್ಳೋಣ. ಕಾರ್ನ್ ಪೌಡ್ರು ಯಾವುದೆಲ್ಲ ಹಾಕೊಳ್ಳೋದು ವೇಸ್ಟು. ಅದು ಹಾಕೊಂಡ್ರೆ ಏನಾಗುತ್ತೆ ಅಂದರೆ ಹೊಟ್ಟೆ ನೋಯುತ್ತೆ ಮಕ್ಕಳಿಗೆ. ಈ ಥರ ಮಾಡ್ಕೊಳ್ಳಿ, ನೀವು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇದೀಗ ರೆಡಿಯಾಗಿದೆ ನೋಡಿ, ಈ ಥರ ರೆಡಿಯಾಗಿದೆ. ನಾನೀಗ ಇದನ್ನು ತೆಗೆದಿಟ್ಕೋತೀನಿ ಹತ್ತು ನಿಮಿಷ. ಎಣ್ಣೆ ಕಾದಿದೆ, ಎಣ್ಣೆಲಿ ಬಿಡೋಣ, ಒಂದೊಂದೊಂದು ಬಿಡೋಣ. ನೋಡಿ ಈ ಥರ ಬಿಡಬೇಕು. ಈ ಥರ ಫ್ರೈ ಆಗಿದೆ, ಸಪ್ರೇಟ್ ತೆಗೆದಿಟ್ಕೊಳ್ಳೋಣ. ಈಗ ಸಿಲ್ವರ್ ಪೇಪರ್ನ ಸುತ್ಕೋತಾ ಇದ್ದೀನಿ ಇದಕ್ಕೆ. ಈ ಥರ ಸುತ್ಕೋಬೇಕು. ನೋಡಿ ಈ ಥರ ರೆಡಿಯಾಗಿದೆ. ಈ ಥರ ಜೋಡಿಸ್ಕೊತಾ ಇದ್ದೀನಿ ನಾನು ಸಪ್ರೇಟ್ ಪ್ಲೇಟ್ಗೆ. ನೋಡಿ ಹೋಟ್ಲಲ್ಲಿ ಮಾಡೋ ಥರನೇ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸಿಲ್ವರ್ ಪೇಪರ್ ಯಾಕೆ ಸುತ್ತಾರೆ ಅಂದರೆ ತಿನ್ನೋವಾಗ ಕೈಗೆ ಹತ್ಬಾರ್ದಂತ. ಸೊ ನಾನು ಕೂಡ ಅದೇ ಥರ ಮಾಡಿದ್ದೆ. ನೋಡಿ ಒಂದೊಂದಾಗಿ ಜೋಡಿಸೋಣ. ಹೇಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ರುಚಿ ರುಚಿಯಾಗಿದೆ ಲಾಲಿಪಾಪ್. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ವಾ.
ತುಂಬ ಟೇಸ್ಟಿಯಾಗಿ ಕೂಡ ಬಂದಿರುತ್ತೆ. ಸೊ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯ್ತು ಅನ್ಕೋತೀನಿ. ನೋಡಿ ಎಷ್ಟು ಕೆಂಪು ಕಾಣ್ತಾ ಇದೆ. ವಾವ್, ಸೂಪರಾಗಿ ಬಂದಿದೆಯಲ್ವ? ಎಷ್ಟು ಚೆನ್ನಾಗಿ. ಈ ಥರ ನೀವು ಮನೇಲೇ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಇದಕ್ಕೆ ಏನೂ ಆ್ಯಡ್ ಮಾಡಿಲ್ಲ ಅಂತ ನೀವು ಕೂಡ ನೋಡಿದಿರಲ್ವ? ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡುವಂಥ ಚಿಕನ್ ಲಾಲಿಪಾಪ್ನ ನೋಡಿದಿರಲ್ವ? ಇದನ್ನು ಯಾವ ರೀತಿ ಮಾಡೋದಂತ ಕೂಡ ತೋರಿಸ್ಕೊಟ್ಟಿದ್ದೀನಿ ನಾನು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಚಿಕನ್ ಲಾಲಿಪಾಪ್ ಬೆಂದಿದೆ, ಸಖತ್ತಾಗಿ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತಂತ ಕಮೆಂಟ್ ಮಾಡಿ. Thank you.